ಎದಕ್ಕೆ ಫೋನ್ ಮಾಡಿದ್ದೆ? ಆದ್ರೆ ಮತ್ತೆ ನಮ್ಮ ಊರಿಗೆ ಬರ್ಬೇಕಲ್ರಿ, ಕರೆ ರೀತಿ ಇದು. ಹಾ ಬರ್ತೀವಪ್ಪ, ಯಾವ ಊರು ಏನು? ನೀವು ಮಾತಾಡೋರು ಯಾರು ಅಂದ? ಪ್ರಾಣೇಶಪ್ಪ. ಪ್ರಾಣೇಶ್ ನೀನ ಅನ್ರಿ? ನೋಡು, ನೀ ಅನ್ನೋದು ಏಕ ವಚನ, ರೀ ಅನ್ನೋದು ಬಹುವಚನ. ಪ್ರಾಣೇಶನ ಪ್ರಾಣೇಶ್ ನೀನ ಅನ್ರಿ? ಹ್ಞೂ ರೀ. ಫೋನ್ ನಾನು ಹಾ ನೀವು ಅಂದ್ರೆ ಕರೆಕ್ಟ್ ಫೋನ್ ಹಚ್ಚಿರಿ, ನಾವು ಬರ್ಬೇಕ್ರಿ ಮತ್ತೆ. ಹಾ ಬರ್ತೀನಪ್ಪ. ಎಂದ ಎಂದ ಬಗ್ಗೆ ಏನೈತ್ರಿ ಮತ್ತೆ? ಎಲ್ಲರೂ ಊರಾಗ ನಿಮ್ಮನ್ನ ಕರೆಸ ಅನ್ನಕತ್ತಾರ, ಬರ್ಬೇಕ್ರಿ. ಏನೈತಿ ಏನೈತಿ ಅಂಬಕ್ಕೆ ಏನೈತ್ರಿ ಮತ್ತೆ? ನೀವು ಬರ್ಬೇಕು. ಏನೈತಿ ಏನ್ ಹೇಳಾರ ಹೆಂಗ? ಎಲ್ಲೇ ನಮ್ಮೂರಾಗ ಭಾಳ ಮಂದಿ ಪ್ರಾಣೇಶನ್ ಕರ್ಸು ಟಿ ವ್ಯಾಗ ನೋಡ್ಬಿಡ್ತಾರ್ರಿ, ಟಿ ಬ್ಯಾಗ್ ಅಂತ ಟಿ ಬ್ಯಾಗ್ ನೋಡ್ಬಿಡ್ತಾರ್ರಿ, ಮತ್ತೆ ಕರ್ಸ್ ಕರ್ಸ್ ಅನ್ನಕತ್ತೀರಿ. ಬರ್ತೀನೋ, ಅದೇ ನನ್ನ ಉದ್ಯೋಗ. ಎಲ್ಲಿಗೆ ಬರ್ಬೇಕು ಏನು ಎಲ್ಲಿಗೆ ಬಗ್ಗೆ ಏನೈತ್ರಿ ಮತ್ತೆ? ಎಲ್ಲಾರು ನಮ್ಮ ಊರಾಗ ನಿನ್ನ ಕರ್ಸಂತಾರ್ರಿ. ಏ ಹೌದಲೇ, ಏನೈತೆ ಏನೈತೆ ಬಗ್ಗೆ ಏನೈತ್ರಿ ಮತ್ತೆ? ಊರಾಗ ಮಂದಿ ಎಲ್ಲ ಮೊನ್ನೆ ಸೇರಿದ್ರೆ ಅದನ್ನ ಕರೆಸ್ರಿ ಕರೆಸ್ರಿ ಅಂತಂದ್ರೆ ಬಂದ್ಬಿಡ್ರಿ. ಎದಕ್ಕೆ ಬರ್ಬೇಕು ನಾನು? ಅದ ಮತ್ತೆ ನೀವೆಲ್ಲ ನಕಲಿ ಹೇಳ್ತಿರಲ್ಲ, ಅದು ಹೇಳ್ಬೇಕು. ಯಾವ ಊರಪ್ಪ? ಯಾವ ಊರ ಬಗ್ಗೆ ಏನೈತ್ರಿ ಮತ್ತೆ? ನಾವು ಎಲ್ಲರೂ ಬೇಕಾದವ್ರು ನಿಮಗೆ. ಏ ಹುಚ್ಚ ಸು ಹುಚ್ಚ ಅಂತ ಗೊತ್ತಾಗ್ಬಿಟ್ಟು ನನಗೆ. ಏ ಹುಚ್ಚ, ಎದಕ್ಕೆ ಬರ್ಬೇಕು? ಎದಕ್ಕೆ ಬಗ್ಗೆ ಏನೈತ್ರಿ ಮತ್ತೆ? ಮಂದಿ ಬ- ಬಯಸ್ತಾರೆ ನಿಮ್ಮನ್ನ. ಎಂದ ಬರ್ಬೇಕು? ಎಂದ ಬಗ್ಗೆ ಏನೈತ್ರಿ ಮತ್ತೆ? ಎಲ್ಲ ದಿನಗಳು ಶುಭ ದಿನಗಳು ಅಂದ್ರೆ ಏನೋ ಒಂದು ತಿಂಗಳು ಪುರಾಣ ಇದೆಯಲ್ಲ. ಏ ಒಂದೇ ದಿವಸ ರೀ, ಒಂದೇ ದಿವಸ. ಹ್ಮ್ ಎಷ್ಟು ಮಂದಿ ಇದ್ದೀರಿ ನಿಮ್ಮ ಊರಾಗ? ಏ ಒಂದ್ ಎರಡು ಎರಡೂವರೆ ಸಾವಿರ ಮಂದಿ ಅದಾರೆ. ಮತ್ತೆ ಬರ್ಬೇಕು, ಎಲ್ಲರೂ ಬರ್ತಾರೆ ನಿಮ್ಮ ಕಾರ್ಯಕ್ರಮ. ಹೆಣ್ಮಕ್ಳಂತೂ ಓಡಾಡ್ಕೊತ ಬರ್ತಾರೆ ನೋಡಿ. ಅದೇ ಉದಾಹರಣೆ ಎಷ್ಟು ಅದ ನಿಮ್ಮ. ಏ ಎದಕ್ಕೆ ಬರ್ಬೇಕು? ಏನ ಏನ ಬಗ್ಗೆ ಏನೈತ್ರಿ? ಏ ಮುಚ್ಚೊಳ ಮಗ ಸುರ ಅಂತ ಇದು ಇದು ಅರ್ಥ ಅಂತ ಗೊತ್ತಾಗಲ್ಲ, ಬೈಯಕ್ಕೆ ಬಿಡ್ತೀವಿ ನಾವು. ಅಲ್ಲಿ ಬಗಲಾಗ ಯಾವನಾರ ಇದ್ರೆ ಅವ್ರಿಗೆ ಫೋನ್ ಕೊಡದೆ ಮಾತಾಡ್ತಾರ. ನನಗೆ ಹೇಳ್ರಿ ಮಾತಾಡಂತ. ಮತ್ತೆ ನಾನು ನೀವು ಅಲ್ಲಿ ಇಲ್ಲಿ ಬಳ್ಳಾರಿಗೆಲ್ಲ ನೋಡೀನಿ, ಅದಕ್ಕೆ ಹೇಳಿದೆ ಕರೆಸ್ಕೊಡಪ್ಪ ಅಂತಂದ್ರು ಮಾಡಿದ್ರಿ. ನೀವು ಎದಕ್ಕೆ ಕರ್ಸಕತ್ತೀರಿ? ಎದಕ್ಕೆ ಬಗ್ಗೆ ಏನೈತ್ರಿ ಮತ್ತೆ? ಏ ಇಲ್ಲಿ ಎಲ್ಲಿ ಅದಿ ನಾನೇ ಪತ್ತ ಹಚ್ಚಿ ಹುಡುಕಿ ಒದಿಸ್ಬಿಡ್ತೀನಿ ಆ ಊರು ಪೊಲೀಸ್ ಸ್ಟೇಷನ್ನಿಂದ. ಎದಕ್ಕೆ ಬರ್ಬೇಕಂದ್ರೆ ಹೇಳಲಿ, ಏನೈತೆ ಅಂತ ಹೇಳಲಿ. ಇಂಥದಂತ ಏನಿಲ್ರಿ ಮತ್ತೆ, ಎಲ್ಲ ಕಡೆ ಹೋಗ್ತಾರೆ. ಏ ಬಗಲ ಯಾರು ಕೂಡ ನಮ್ಮ ಚೇರ್ಮನ್ ಅದಾರ. ಏ ಹುಚ್ಚ ನನ್ನ ಮಗನೇ, ಚೇರ್ಮನ್ ಬಗಲಾಗಿಟ್ಕೊಂಡು ನೀನು ಚಿಲ್ಲರ್ ಮೇಲೆ ಮಾತಾಡಕತ್ತೀಯ. ಕೊಡವ್ರಿಗೆ ಫೋನ್. ಚೇರ್ಮನ್ ಅಂತ ನೋಡಿ ಅದು ಹೆಂಗೈತೆ ಅವ ಇಸ್ಕೊಂಡು. ಹಾ ಗಣೇಶ ರೀ, ಹೌದು, ಹಾ, ನಮಸ್ಕಾರ ರೀ. ಹ್ಞೂ ನಮಸ್ಕಾರ. ಯಾರೇ ಅವ ಎಂತವ್ನಿಗೆ ಕೊಟ್ಟಿದಿ? ಏನಂತ ಹೇಳಲ್ಲ, ಊರು ಯಾವ್ದಂತ ಹೇಳಲ್ಲ, ಏನು ನೋಡ್ರಿ. ಆತ ನಮ್ಮೂರಾಗ ಓದ್ತೈತಂದ್ರ ತಗೋತಾರೆ. ನಿಮ್ಗಾತ ಎಲ್ಲ ಡೀಟೇಲ್ ಹೇಳ್ಬಿಟ್ಟಾನ, ಬರ್ರಿ ಅಂದ.
ಕೇಳ್ಯಾರ ಕೇಳಿದ್ರೆ ರೀಚರ್ ಮಾಡ್ರ ಅದೇನು ಹೇಳ್ಯಾರ ಕೇಳಿದ್ರೆ ಆತ ಹೋದ್ರೆ ಮಾತಾಡತ್ತ ಮತ್ತೆ ಯಾರು ಬುಕ್ನಾಗ ಫೋನ್ಯಾಗ ಮಾತಾಡಲ್ಲ. ಎಲ್ಲಿ ಬರ್ಬೇಕ್ರಿ? ಯಾವ ಊರಿಗೆ? ಬಳ್ಳಾರಿಗೆ ಬಂದು ಬಸ್ ಸ್ಟ್ಯಾಂಡ್ ನಿಂತೀರಿ, ಹಿಂಗ ಅಲ್ಲೇ ನಿಂತು ಲಾಭ ಬೈತಾಳ. ಹ್ಞೂ, ಉತ್ತರ ಕುಮಾರ ನಿಂದಿರ್ತಾರೆ ಅಲ್ಲಿ. ಈಗ ನಮ್ಮೂರು ಪಶ್ಚಿಮಕ್ಕೆ ಐತೆ. ನಿಮ್ಗೆ ಹೇಳ್ತೀನಿ, ಇಂತಿಂಥ ಕಾರ್ಯಕ್ರಮ ಅವಾಗಿನ ಈ ರೆಕಾರ್ಡ್ ಮಾಡೋ ಮೊಬೈಲ್ ಬಂದಿದ್ದಿಲ್ಲ, ಮಾಡಿದ್ರೆ ಅದನ್ನೇ ಕೇಳಿಸಿಬಿಡ್ತಿದ್ವಿ ನಿಮ್ಗೆ. ಎಂತೆಂಥ ಅವತಾರಗಳು ಅದಾವ್ರಿ, ಇಂಥ ಅವತಾರಗಳೆಲ್ಲ ಸಹಿಸ್ಕೊಳ್ಳೋದಕ್ಕೆ ನಮ್ಮಲ್ಲಿ ಇಷ್ಟು ಹಾಸ್ಯ ಪ್ರಜ್ಞೆ ರೀ. ಅದಕ್ಕೆ ಏ ನಿಮಗೆ ನಾವು ನಗಸ್ಬೇಕಲ್ರಿ ಅಂತ ಅನೇಕ ಯುವಕರು ನಮ್ಗೆ ಕೇಳ್ತಾರೆ. ಮೊದಲನೇದು ಓದ್ಬೇಕು, ಎರಡನೇದು ಜನರ ನಡುವೆ ಹೋಗ್ಬೇಕು. ಒಮ್ಮೆಲೆ ವೇದಿಕೆ ಏರೋದು ಸಾಧ್ಯ ಇಲ್ಲ. ನಾನು ಈ ಸ್ಥಿತಿಗೆ ಬಂದು ನಿಲ್ಲಬೇಕಾದ್ರೆ ನಲವತ್ತು ವರ್ಷಗಳ ಅನುಭವ ಐತೆ ನೋಡಪ್ಪ. ಎಂಟು ಒಂಬತ್ತು ವರ್ಷ ನಾನೇ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದೆ. ಮೂವತ್ತೆರಡು ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡಿದೆ. ಮೊಟ್ಟ ಮೊದಲಿಗೆ ನಾನು ತೆಗೆದುಕೊಂಡಂತ ಸಂಭಾವನೆ ಕೇವಲ ಇಪ್ಪತ್ತೈದು ರೂಪಾಯಿ. ಇವತ್ತೆಷ್ಟೈತೆ ಅನ್ನೋದು ಆರ್ಗನೈಸರ್ ಗೊತ್ತೈತೆ. ಎಷ್ಟು ಊರಿಗೆ ಬಂದಿರಿ, ಎಷ್ಟು ದೇಶಗಳು ಕಂಡಿವಿ. ದೊಡ್ಡ ಅನ್ಬಾರ್ದು ನಾವು, ನಾವು ನಾವು ಅನ್ಕೋಬಾರ್ದು. ಮೂರು ಮಂದಿ ಅಂತವ್ರ ನಂದು ಬಿಕಾಮ್ ಆಗೈತೆ, ಸರ್ಟಿಫಿಕೇಟ್ ಐತೆ, ತೋರಿಸ್ತೀನಿ. ನರಸಿಂಹ ಜೋಶಿದು ಕಳೆದೈತ್ರಿ, ಮನಿ ಚೇಂಜ್ ಮಾಡೀವಿ ಅಂತ ನಾಗಲಿ, ಮನಿ ಬಾಡಿಗೆ ಮನೆಗೆ ಹೆಸರು ಅಂತನಾಗ್ಲಿ, ಏನು ಓದ್ಯಾರ ಅನ್ನೋದು ಇವತ್ತವರೆಗೂ ಗುಟ್ಟು ಹೊಡೆದಲ್ಲ. ಮಹಾಮನಿನೂ ಬಿ ಎ ಆಗೈತೆ ಅಂತಾನ, ಯಾವಾಗ ಊರಿಗೆ ಹೋದ್ರು ಇಲ್ಲ ಅದನ್ನ ಅಲ್ಲಿ ಹಳೆ ಮನ್ಯಾಗ ಬಿಟ್ಟು ಬಂದೀನಿ ಅಂತ. ಹಿಂಗೆ ಎರಡೂ ಡಿಗ್ರಿ ಇರ್ಲಾರ್ದಂತ ಇವನ್ನ ತಗೊಂಡು ಮೂರು ಜನ ನಾವು ಅಮೇರಿಕಾ, ಆಸ್ಟ್ರೇಲಿಯಾ ಅಡ್ಡಾಡಿದ್ವಿ ಅಂದ್ರೆ ಅದನ್ನ ನಗುವಂತ ಜನರ ನಮಗೆ ಕೊಟ್ಟಂತ ಡಿಗ್ರಿ ಇದು. ಅಳಸೋರು ಯಾರು ಬರ್ತಾರೆ ಕಳಿಸ್ತಾರ ನೋಡ್ರಿ, ನೀವು ಭಾಳ ಚಂದ ಅಳಿಸ್ತೀರಂತೀರಿ ಬರ್ರಿ ಅಂತ ಎಲ್ಲಿ ಯಾರನ್ನೂ ಕರೆದಿಲ್ಲ. ಇನ್ನೇನು ಮಹಿಳಾ ಸಂಘಗಳು ಕರೆಸಿರ್ಬೋದು. ನಮ್ಮ ಗಂಡನ್ ನೋಡಿದ್ರೆ ಹೆಂಗೆ ಅಳ್ಬೇಕು, ನಮ್ಮ ತೋರ್ ಮನೆಯವ್ರು ನೋಡಿದ್ರೆ ಹೆಂಗೆ ಅಳ್ಬೇಕು, ಗಂಡನ ಮನೆಯವ್ರು ನೋಡಿದ್ರೆ ಹೆಂಗೆ ಅಳ್ಬೇಕು ಅಂತ ಅವರು ತಲೆ ಹಾಕ್ಸೋದು. ಹಳ್ಳ್ಯಾಗ ಹಾಡಾಡ್ಕೊಂಡು ಅಳೋದು ಕೇಳಿದ್ವಿ. ಹೌದಾ? ಸೊತ್ತು ಮನ್ಯಾಗ ಹಾಸ್ಯ ಐತಿ. ಉತ್ತರ ಕರ್ನಾಟಕದ ವಿಶೇಷ ಸೊತ್ತು ಮನ್ಯಾಗ ಬೆಂಗಳೂರು ಹೌದು, ಅಯ್ಯೋ ಸೊತ್ತು ಮನೆ ಅಂತಾರೆ ಹೇಗೆ ಸತ್ತ ಹೆಣ ನಗಲಿಲ್ಲವ, ಅಲ್ಲಿ ಸುತ್ತಿರೋರು ನಗ್ತಾರ, ಹಂಗೆ ನಡೀತಾವ ಹೆಂಗ? ನಮ್ಮಲ್ಲಿ ಬೇಕ್ರಿ ಎಲ್ಲ ನೋಡಿ, ಅರವತ್ನಾಲ್ಕಲ್ಲಿ ನೀವು ನಮಗೆ ಇಲ್ಲಿ ನಮ್ಗಿಂತ ವಯಸ್ಸು ಎಂಬ ಎಂಬತ್ತೈದು ತೊಂಬತ್ತು ವರ್ಷ ಎಂತೆಂತ ಕುಂತಾರೆ. ಗಟ್ಟಿ ಜೀವ ನಗದಾರ. ಹೌದಾ? ಅಲ್ಲೇ ಬೆಂಗಳೂರಾಗ ಸಿಂಗಲ್ ವಡ ಸಿಂಗಲ್ ಇಡ್ಲಿ ತರಿಸಿ ಅದ್ರಾಗ ಅರ್ಧ ಅರ್ಧ ಬಿಟ್ಟಿರ್ತಾರೆ. ಹಾ, ಇಲ್ಲಿ ನಮ್ಮಲ್ಲಿ ಏನು ಐದು ಆರು ರೊಟ್ಟಿ ಸೇರಿಸಿ ಒಮ್ಮೆಲೆ ಒಯ್ಯಬೇಕು ತಟ್ಟೆಗೆ, ಇನ್ನ ನಾಲ್ಕು ರೊಟ್ಟಿ ಸುಡೋದ್ರಾಗ ಮತ್ತೆ ಅದನ್ನ ತಿಂದು ಅದೇ ಏಟೋತ್ತದ ಅಂತಿರ್ತಾರ. ಹೌದಾ? ಹಂಗ ಉಣ್ತಾರ, ಹಂಗ ದುಡಿತಾರ. ಹಂಗ ಒಬ್ಬ ಗೌಡ ಸತಿ, ಅವನಿಗೆ ಆಗಲೇ ತೊಂಬತ್ತು ವರ್ಷ, ಅವನು ಹೆಣದ ಮುಂದೆ ಕುಂತ ಹೇಳಿದ, ಅದು ಒಂದು ಎಂಬತ್ತೆರಡು ವರ್ಷ ಏಳೆರಡು ವರ್ಷ ಡಿಫರೆನ್ಸ್. ಹಾಡಾಡ್ಕೊಂಡು ಹೇಳತ್ತ ಮುಂಜಾನೆ ಸಾಕಾಗಿ ಕುಂತು ಬಿಡ್ತೀವಿ. ಮುದುಕಿ ಹೆಂಗ್ ಅಳ್ತೈತ್ರಿ ಅದು, ಅಳಬಾರ್ದಂಗ ಹಂಗ ಅಳ್ತೈತಿ. ಒಂದಿನಕ್ಕೆ ನಾನು ಸೇರ್ಲಿಲ್ಲಲ್ಲೋ ನೀನು, ಹಾ, ಊರಾಗ ಅಡ್ಡಾಡಕ್ ಹೊಂಟಿದ್ರೆ ಬರೀ ಹೆಂಗಸರ ಕಡೆನ ನೋಡ್ತಿದ್ದೆ ಅಲ್ಲ, ನಾನು ಒಂದು ದಿನಕ್ಕೆ ನೋಡಿ ಹಿಂಗ್ರಿ. ಅವು ಮಕ್ಕಳು ನೋಡ್ರಿ, ಏಯ್ ಸುಮ್ಮನೆ ಹೇಳ್ಬಾರ್ದೆ ಸತ್ತಾಗ ಹಿಂಗೆಲ್ಲ ಸ್ವಲ್ಪ ಹೊಗಳು ಏನಂತ ಹೊಗಳು ಏನೈತೆ ಅಂತ ಹೊಗಳು ಹಿಂಗೊಳ ಹತ್ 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 ಕಡೆಗೆ ಮಕ್ಕೊಂಬಿಡಿ ನಿದ್ದೆ ಎದ್ದು ಬಿಡ್ತೇವೆ. ಹೆಣ ಎತ್ತಂಗಿಲ್ಲ. ಯಾಕ? ಊರು ಗೌಡ್ರು ಮೇನ್ ಚೇರ್ಮನ್ರು ಬೇರೆ ಊರಿಗೆ ವ್ಯಾಪಾರಕ್ಕೆ ಹೋಗ್ಯಾರ. ಅವ್ರು ಬರೋ ಮಟ್ಟ ಹೆಣ ಎತ್ತಂಗಿಲ್ಲ. ಗೌಡ್ರು ಬರ್ತಾನೆ ಹೆಣ ಎತ್ತಂಗಿಲ್ಲ. ಇಲ್ಲ ಗೌಡ್ರು ಹೆಣ ಕೆಡೋಬೇಕು, ಇಲ್ಲ ಎತ್ತಬೇಕು, ಎರಡು ಹೇಳ್ಬೋದು. ಇಲ್ಲಿ ಯಾರು ಗೌಡ್ರು ಇದ್ರೆ ನೀವಾದ್ರೂ ಫೋನ್ ಗೌಡ್ರು ಬಂದಿಲ್ಲ ಹೆಣ ಎತ್ತಬೇಕು ಕೂತ್ರು. ಪಾಪ ಗೌಡ ಸಮೀಪ ಹುಬ್ಬಳ್ಳಿ ಗಿಬ್ಬಳ್ಳಿ ಹೋಗಿರ್ತಾರೆ ಹಳ್ಳ್ಯಾಗ ಕೆಲಸ ಮುಗಿಸ್ಕೊಂಡು, ಏ ಅವ್ರ ಯಜಮಾನ ಸತ್ತಂದ್ರೆ ಯಾವ್ದಾದ್ರು ಉಳಿಸ್ಕೊಂಡು ಪಾಪ ಒಂದು ಮಾಲಿ ತಗೊಂಡು ಅವ ಬಂದು ಇದು ಮುಗಿ ಹಿಂಗೆ ಬೈಕೆ ಹೊಡ್ಯಾಕೈತಿ ಹೆಣದ ಮುಂದೆ ಎಬ್ಸಿದ್ರಲ್ಲ, ಏ ಹೇಳಿ ಹೇಳಿ ಹೇಳ ಗೌಡ ಬಂದಾನ ಗೌಡ ಬಂದಾನ ಸ್ಪೆಷಲ್ ಅಂತ ಎದ್ದು ಕೂತಿರಿ ಮನೆಗೆ ಮನೆಗೆ ಬಂದು ನೋಡಿ ನಿನ್ನ ಮಾತಾಡ್ಸಕ್ಕೆ ಯಾರು ಬಂದಾರ? ಹೆಣ ಕೇಳ್ತಾರ, ನೋಡಿ ನಿನ್ನ ಮಾತಾಡ್ಸಕ್ಕೆ ಯಾರು ಬಂದಾರ? ಗೌಡ್ರು ಬಂದ್ಗಟ್ಲೆ ಮ್ಯಾಗ ಬರ್ರಿ ಮ್ಯಾಗ ಬರ್ರಿ ಅಂತ ಕರೀತಿದ್ದಲ್ಲ, ಗೌಡ್ರು ಬಂದಾರ ನೋಡು ಮ್ಯಾಗ ಕರ್ಕೋ. ಆ ಸತ್ತವ ಗೌಡ ಅಲ್ಲೇ. ಅದಕ್ಕ ಹಳ್ಳ್ಯಾಗ ಹುಚ್ಚ ಗೆದ್ದ ಅಂದ್ರೆ ಇಲ್ಲೇ ಗೆಲ್ತೀವಿ ನಾವು. ಇಲ್ಲಿ ಹಿಂಗ್ ಮಾಡಿದ್ದಕ್ಕೆ ಬೆಂಗಳೂರಲ್ಲಿ ತಿಳಿಯಂಗಿಲ್ಲ ಅವ್ರಿಗೆ. ಗೌಡ ಅಂದ್ರೆ ಗೊತ್ತಿಲ್ಲ, ಮ್ಯಾಕ್ ಕರ್ಕೋ ಅಂದ್ರೆ ಗೊತ್ತಿಲ್ಲ. ಅವ್ರದೇ ಆದಂತ ಒಂದು ಸಾಹಿತ್ಯ ರೆಡಿ ಮಾಡ್ಕೊಂಡ್ವಿ ನಾವು ಅವ್ರಿಗೆ ಹೇಳಕ. ಅವ್ರಿಗೆ ಹೇಳಕ ಈಗ ನೀವು ಒಬ್ಬರು ಆಗಲ್ಲ, ಒಂದೊಂದು ಲೈನಾಗ ಹಾಸ್ಯ ಬೇಕ್ರಿ ಅವ್ರಿಗೆ. ಏನು ಹಾಸ್ಯ?